ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಸ್ವಲ್ಪ ದೇವರು ಕಷ್ಟವನ್ನೆಲ್ಲ ಕಡಿಮೆ ಕೊಟ್ಟು ಖುಷಿಯನ್ನು ಹೆಚ್ಚು ಕೊಡಲಿ ಈ ವರ್ಷ ಅಂತ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಇವತ್ತು ನರಕ ಚತುರ್ದಶಿ. ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿ ಚಂದ ಎಣ್ಣೆ ಎಲ್ಲ ಅವರ ಮೈಗೆ ಹೀರ್ಕೊಳ್ಳಿಕ್ಕೆ ಬಿಟ್ಟು ಆಮೇಲೆ ಬಿಸಿನೀರಲ್ಲಿ ಬಿಸಿ ಬಿಸಿ ನೀರು ಹಾಕಿ ಸ್ನಾನ ಮಾಡಿಸುವ ದಿವಸ ಅಂತ ಲೆಕ್ಕ. ನಂದು ಸ್ನಾನ ಎಲ್ಲ ಆಯಿತು. ಇನ್ನು ಮಕ್ಕಳಿಗೆ ಬಿಸಿ ಎಣ್ಣೆ ಎಲ್ಲ ಹಚ್ಚಿಸಿ ಸ್ನಾನ ಮಾಡಿಸ್ಬೇಕಷ್ಟೆ. ನೀವು ನಿಮ್ಮ ಮನೆಯಲ್ಲಿ ನೀವು ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರಾ? ನಿಮ್ಮ ಮಕ್ಕಳಿಗೂ ಎಣ್ಣೆ ಹಚ್ಚಿಸಿ ಎಲ್ಲ ಸ್ನಾನ ಮಾಡಿ ಗಮ್ಮತ್ತು ಮಾಡಿದ್ದೀರಾ? ಹೇಗೆ ಆಚರಿಸ್ತಾ ಇದ್ದೀರಾ? ಹೇಗೆ ಆಚರಿಸಿದ್ರಿ? ಇದನ್ನೆಲ್ಲ ನನಗೂ ಒಂದು ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸುಮಾರು ದಿವಸ ಆಯ್ತಲ್ಲ ಸಹ ನನ್ನನ್ನು ಕಾಣದೆ, ವ್ಲಾಗೇ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಇವತ್ತು ಹಬ್ಬದ ದಿವಸ ವ್ಲಾಗ್ ಶುರು ಮಾಡುವ ಅಂತ ಹೊರಟಿದ್ದೇನೆ. ಹೇಗೆಲ್ಲ ಆಗ್ತದೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ವ್ಲಾಗನ್ನು ನೋಡುವ. ಇವತ್ತು ರಜೆಯಾ ಅಂತ ಹೇಳಿಕೊಂಡು ಮಗ ಎದ್ದ. ಹೌದು, ಇವತ್ತು ಹಬ್ಬ, ಇವತ್ತು ಮಕ್ಕಳ ಹಬ್ಬ, ಎಣ್ಣೆ ಹಚ್ಚಿ ಸ್ನಾನ ಮಾಡುವ ಹಬ್ಬ ಅಂತೆಲ್ಲ ಹೇಳಿ ಅವನನ್ನು ಎಬ್ಬಿಸಿ ಕರ್ಕೊಂಡು ಬಂದದ್ದಾಯಿತು. ಇಬ್ಬರು ಸಹ ಚೆಂದ ಮಾಡಿ ಕೂತಿದ್ದಾರೆ ನೋಡಿ. ನನ್ನ ಮಗನಿಗೆ ಮೈಗೆಲ್ಲ ಎಣ್ಣೆ ತಾಗುವುದೆಲ್ಲ ಇಷ್ಟ ಇಲ್ಲ. ಸ್ವಲ್ಪ ಹಾಕು, ಅಲ್ಲಿ ಹಾಕಬೇಡ ಇಲ್ಲಿ ಹಾಕಬೇಡ ಅಂತ ಹೇಳಿಕೊಂಡು ಹಚ್ಚಿಸ್ಕೊಳ್ತಾ ಇದ್ದಾನೆ ನೋಡಿ. ರಿಕ್ವೆಸ್ಟ್ ಮೋಡಲ್ಲೆಲ್ಲ ಇದ್ದಾನೆ. ಇಬ್ಬರಿಗೆ ಕೂಡ ಇಲ್ಲಿ ತಲೆಗೆ ಎಣ್ಣೆ ಹಚ್ತಾ ಇದ್ದೇನೆ. ಅವಳಿಗೆ ಏನೂ ಗೊತ್ತಾಗೋದಿಲ್ಲ, ಎಂತ ಮಾಡಿದರೂ ಬಿಡ್ತಾಳೆ, ಸುಮ್ಮನೆ ಹಚ್ಚಿಸ್ಕೊಂಡು ಕೂತ್ಕೊಳ್ತಾಳೆ. ಎಣ್ಣೆಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ಬಿಸಿ ಬಿಸಿ ನೀರಲ್ಲೆಲ್ಲ ಸ್ನಾನ ಮಾಡಿಸಿ ಆದ ನಂತರ ಒಂದು ಹೊಸ ಬಟ್ಟೆ ಹಾಕಿಸಿದೆ. ಹೊಸ ಬಟ್ಟೆ ಅಂತ ಹೇಳಿದ್ರೆ ದೀಪಾವಳಿಗೆ ತೆಗೆದದ್ದಲ್ಲ, ತಂದದ್ರಲ್ಲಿ ಇಷ್ಟರವರೆಗೆ ಹಾಕಿಸದ ಬಟ್ಟೆ ಇತ್ತು, ಅದನ್ನು ಇಬ್ಬರಿಗೂ ಹಾಕಿಸಿದೆ. ಹಾಕಿಸಿ ಆದ ನಂತರ ಎಲ್ಲ ಹಿರಿಯರಿಗೆ ಕಾಲು ಹಿಡೀರಿ ಅಂತ ಹೇಳಿದೆ. ಈ ಮಕ್ಕಳದ್ದು ಹಾಗೆ ಅಲ್ಲ, ಕಾಲು ಹಿಡಿಯುವುದೇ ಒಂದು ದೊಡ್ಡ ಗೌಜಿ. ನಾವಾದರೆ ಬೇಗ ಬೇಗ ಅಡ್ಡ ಬಿದ್ದು ಹೋಗ್ತೇವೆ, ಇವರನ್ನು ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಬೇಕಾಗ್ತದೆ. ಈಗ ಅವರಿಗೆ ಅದರ ಮೌಲ್ಯ ಅಥವಾ ಯಾಕೆ ನಾವು ಹಾಗೆ ಅಡ್ಡ ಬೀಳ್ತೇವೆ ಅದು ಯಾವುದು ಗೊತ್ತಿರೋದಿಲ್ಲ. ಆದರೆ ಈಗ ಒಂದು ಆಟದ ಹಾಗೆ ಆದರೂ ನಾವು ಅವರಿಗೆ ಅದನ್ನು ಕಲಿಸಬೇಕಾಗ್ತದೆ. ಈ ಪ್ರಾಯದಲ್ಲಿ ಅವರು ಅಡ್ಡ ಬೀಳುವುದನ್ನು ನೋಡಲಿಕ್ಕೆ ಒಂದು ಚಂದ. ಇವಳು ನಾವೆಲ್ಲ ಹೇಗೆ ಓಡಾಡ್ತೇವೆ ಅದನ್ನು ನೋಡ್ಕೊಳ್ತಾಳಲ್ಲ, ಹಾಗೆ ಓಡಾಡಿ ಕೈಯನ್ನೆಲ್ಲ ಮೇಲೆತ್ತುತ್ತಾಳೆ. ಹಾಗೆ ನನ್ನ ಅತ್ತಿಗೆ ಬಂದಿದ್ಲು, ಗಂಡನ ದೊಡ್ಡ ತಂಗಿ ಬಂದಿದ್ಲು. ಒಂದು ಫಂಕ್ಷನ್ ಇತ್ತು ಆದಿತ್ಯವಾರ, ಹಾಗಾಗಿ ಅವಳು ಮನೆಗೆ ಬಂದಿದ್ಲು. ಅವಳು ಕೂಡ ಇವತ್ತು ಅವಳ ಮನೆಗೆ ಹೋಗುವವಳು.
ಹಾಗೆ ಇಲ್ಲಿ ನಿಲ್ಲಿಸಿ ಒಂದು ಫೋಟೋ ಎಲ್ಲ ತೆಗೆದಾಯಿತು. ಇವತ್ತು ಭಾರಿ ವಿಶೇಷ ಏನು ಅಂತ ಹೇಳಿದರೆ, ಅಕಸ್ಮಾತಾಗಿ ಅವಳನ್ನು ಅವಳ ಮನೆಗೆ ಬಿಡುವುದು ಅಂತಾಯಿತು. ಯಾಕಂತ ಹೇಳಿದರೆ ಪುತ್ತೂರಿಂದ ಬಸ್ಸುಗಳ ವ್ಯವಸ್ಥೆ ಸರಿಯಾಗಿರಲಿಲ್ಲ ಇವತ್ತು ಸೋಮವಾರ. ಹಾಗಾಗಿ ಮನೆಗೆ ಬಿಡುವುದು ಅಂತಾಯಿತು. ಅವಳನ್ನು ಮನೆಗೆ ಬಿಡುವುದು ಅಂತ ಕೇಳ್ತಾ ಇಲ್ಲ, ನನ್ನ ಮಗ ರೆಡಿಯಾದ. ಇವಳು ಸಣ್ಣವಳೇನು ಸುಮ್ಮನೆ ಕೂತ್ಕೊಳ್ಬೇಕಾ? ಇವಳು ಕೂಡ ಅಮ್ಮನನ್ನು ಫಸ್ಟ್ ಟೈಮ್ ಇವತ್ತು ಬಿಟ್ಟು ಅವಳ ಸೋದರತ್ತ ಮನೆಗೆ ಹೋಗಿದ್ದಾಳೆ ನೋಡಿ. ಏನೂ ಇದಿಲ್ಲ, ನನ್ನನ್ನು ಬಾ ಅಂತ ಹೇಳಿಲ್ಲ, ಎಂತ ಇಲ್ಲ, ನನ್ನ ನೆನಪು ಆಗಲಿಲ್ಲ. ಸೊಂಟ ತಿರುಗಿಸ್ಕೊಂಡು ಕೈ ಆಡಿಸ್ಕೊಂಡು ಹೊರಟಿದ್ದಾಳೆ ನೋಡಿ ಸುಬ್ಬಕ್ಕ. ನಾನೆಲ್ಲ ನೆನೆಸಿದೆ ಅಳಬಹುದು ಏನೋ ಅಂತ. ಆಮೇಲೆ ಸೀದಾ ಹೋಗಿ ಬರುವುದಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ಕಳಿಸಿದೆ. ಆದರೆ ನಮ್ಮ ಪುಟ್ಟಕ್ಕ ಏನು ಮಾಡಿದಾಳೆ ಗೊತ್ತುಂಟಾ? ಅಲ್ಲಿ ಹೋಗಿ ನೀವೇ ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಹತ್ತಿಸುವಂತೆ ನನ್ನನ್ನು, ಬಾ ಅಂತ ಹೇಳಿ ಕರೆದದ್ದಲ್ಲ ಆಯಿತಾ, ದೊಡ್ಡತ್ತೆ ಹತ್ತಿಸ್ತಾಳೆ ಹೋಗಿ ಬಾ ಅಂತ ಹೇಳೆಲ್ಲ ಕಳಿಸಿ ಆಯಿತು.
ವಾರ ಕೂತಿಗೆ ಬರ್ತಾ.
ಬಸ್ ಟಾಟಾ. ಇವತ್ತೆಂಥ ತಿಂಡಿ ಅಂತ ಹೇಳಲಿಕ್ಕೆ ಮರ್ತೋಯ್ತು. ಯಾಕೆ ಅಂತ ಹೇಳಿದರೆ ಇವತ್ತು ತಿಂಡಿ ತುಂಬ ಸ್ಪೆಷಲ್. ಒತ್ತು ಸೇಮಿಗೆ 2 ಸೇರು ಅಕ್ಕಿದು ಫುಲ್ ಕಂಪ್ಲೀಟ್ ಸೇಮಿಗೆ ನಾನೇ ಮಾಡಿದ್ದು. ಹಾಗೆ ನನಗೊಂದು ಖುಷಿ. ಒತ್ತಲಿಕ್ಕೆಲ್ಲ ಅತ್ತೆ ಮಾವೆಲ್ಲ ಸೇರಿದ್ದಾರೆ ಆಯಿತಾ. ಹಾಗೆ ಅದಕ್ಕೆ ಕೂಡಲಿಕ್ಕೆ ಕಾಯಿ ಹಾಲು ಇದನ್ನು ಅತ್ತೆ ಮಾಡಿದ್ದು, ನಾನೇ ಮಾಡಿದ್ದಲ್ಲ, ಹಾಗೆ ಸ್ವಲ್ಪ ಖುಷಿ.
ಮೆಲ್ಲ ನುಗ್ಗಿ, ಮೆಲ್ಲನ. ಹಾ.
ನೀನು ಈಗ.
ಸಾಕ್, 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 ಅಷ್ಟೇ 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 ಅಷ್ಟೇ. ಓಯ್, ತಂಗಿಯ ಕೂಗಿದ್ದಿಲ್ಲ ಮಾರ್ರೆ, ನೀನೆಂತ?
ಯಾರು ಕೂದಿಯಾರ ಈಗ ಅದು?
ಪ್ರವೀಣ.
ಅಲ್ಲಿ ಅವಳಿಗೆ ತಾಯಿಯನ್ನು ನೆನಪೇ ಆಗಲಿಲ್ಲ ಅವಳ ಸೋದರತ್ತ ಮನೆಯಲ್ಲಿ. ಮಗನಿಗೂ ಹಾಗೆ ಭಾರಿ ಸಂಭ್ರಮ. ಯಾಕಂತ ಹೇಳಿದರೆ ಅಲ್ಲಿ ತುಂಬ ಜನ ಮಕ್ಕಳಿದ್ರಂತೆ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇರಬಹುದು. ಆಟಾಡಲಿಕ್ಕೆ ತಿನ್ನಲಿಕ್ಕೆಲ್ಲ ಬೇಕಾದಾಗೆ ಸಿಕ್ಕಿದ್ರೆ ಈ ಮಕ್ಕಳಿಗೆ ಅಮ್ಮಂದಿರದ್ದು ಎಲ್ಲಿ ನೆನಪಾಗ್ತದೆ. ಇಲ್ಲಿ ಅವನಿಗೆ ಭಾವನದ್ದೊಂದು ರಿಮೋಟ್ JCB ಸಿಕ್ಕಿದೆ. ಸಾರಿ, ರಿಮೋಟ್ ಕಾರ್, JCB ಅಲ್ಲ, ರಿಮೋಟ್ ಕಾರ್ ಸಿಕ್ಕಿದೆ. ಅದನ್ನು ನೋಡ್ಕೊಂಡು ಕೂತಿದ್ದಾನೆ. ಅವನಿಗೆ ಅದೊಂದು ಸ್ವಲ್ಪ ಕ್ರೇಜ್ ಜಾಸ್ತಿ. ಸುಮಾರು ಜನ ಮಕ್ಕಳೆಲ್ಲ ಇದ್ರಲ್ಲ, ಬೇಕಷ್ಟು ಆಟಾಡಿಕೊಂಡು ಅಲ್ಲಿ ಬೆಕ್ಕಿನ ಮರಿಯೆಲ್ಲ ಉಂಟು. ಅದನ್ನೆಲ್ಲ ನೋಡಿಕೊಂಡು ಈ ಪುಟ್ಟಕ್ಕನಿಗೆ ಅಮ್ಮನನ್ನು ಸ್ವಲ್ಪವೇ ಸ್ವಲ್ಪ ನೆನಪಾಗಲಿಲ್ಲ. ಎಂತ ಹೇಳ್ತೀರಿ? <laughs> ಬಂದ ಕತೆ ಮತ್ತೆ ಹೇಳುವ, ಅಲ್ಲಿ ಮಾಡಿದ್ದನ್ನು ಹೇಳುವ ಅಲ್ಲ. ಎಲ್ಲರ ಜೊತೆ ಕೈಗೆ ಹೋಗಿದ್ದಾಳಂತೆ. ಈ ಅಮ್ಮ ಇದ್ದರೆ ಮಾತ್ರ ಅಲ್ವಾ ಸ್ವಲ್ಪ ತಲೆನೋವು, ಏನು ಹೇಳ್ತೀರಾ? ಇಲ್ಲದಿದ್ದರೆ ಎಲ್ಲ ನೆಟ್ಟಗಿರ್ತದೆ. ಮನೆಗೆ ಬಂದಾಗ ನನ್ನನ್ನು ಕಂಡಾಗ ಎಂತಾಯಿತು ನೋಡಿ.
ಸುಬ್ಬಿ, ದೂರದ್ದು ನೀ ಅನ್ನ ಬಿಟ್ಟಿಕ್ಕಿ.
<laughs>
ಅಮ್ಮ, ರಿಮೋಟ್ ಜೀಪ್ ಅದು ಸರಿ.
ಸಂಜೆ ಆಗಿದೆ. ನನ್ನ ಗಂಡ ಎಂತ ಬಡ ಗಡ್ಬಡ್ icecream ತಂದಿದ್ದಾರೆ, ಡೈರಿ ಡೇ ಅವ್ರದ್ದು.
ice ಸೂಪರ್ ಇದೆ.
ಇದು icecream ತರುವಾಗ ಇವನು ಊಟ ಮಾಡ್ಕೊಂಡಿದ್ದ, ಕಂಡಿದ್ದ ಇಲ್ವಾ? ಆಗದಿಂದ icecream ಬೇಕು ಬೇಕು ಅಂತ ಆಗ್ತಾ ಇತ್ತು. ಇನ್ನು ಅದು ಮುಗಿಯಲ್ಲವರೆಗೆ ನನ್ನ ತಲೆ ತಿನ್ನೋದು ಬಿಡ್ಲಿಕ್ಕಿಲ್ಲ ಅಂತ ಹೇಳಿ ತಿನ್ನಿ ಅಂತ ಬಿಟ್ಟೆ. ಈಗ ಇವಳನ್ನು ಎಬ್ಬಿಸ್ತಾ ಇದ್ದಾನೆ, ಗಂಟೆ ಆಲ್ರೆಡಿ 5 ಆಗಿದೆ. ಪುತ್ತಕ್ಕೋ ಮಗಳ, ಅವಳು icecream ತಿನ್ನೋದಕ್ಕಿಂತಲೂ ಹೆಚ್ಚು ನಂಗೆ ಈಗ ಹೇಳ್ಬೇಕು, ಯಾಕಂತ ಹೇಳಿದ್ರೆ 5 ಗಂಟೆ ಆಗಿದೆ, ಇಲ್ಲದಿದ್ರೆ ರಾತ್ರಿ ಮಲಗುದಿಲ್ಲ ಅಷ್ಟೇ. ಒಳ್ಳೆ ನಿದ್ದೆ, ಹೊರಗೆ ಒಳ್ಳೆ ದೋ ಅಂತ ಮಳೆ ಸುರಿತಾ ಉಂಟು, ಇಲ್ಲಿ ಒಳಗೆ ಒಳ್ಳೆ ನಿದ್ದೆ ಬೆಚ್ಚಗೆ. ಪುತ್ತಕ್ಕೋ ಪುತ್ತಕ್ಕೋ, ಈ ಶೀಟಲ್ಲಿ ಒಳ್ಳೆ ಬೆಚ್ಚಗೆ ಆಗ್ತದೆ ಮಲಗಲಿಕ್ಕೆ. ಏ ಪುತ್ತಕ್ಕೋ, ಇದಿಲ್ಲ ಅಕ್ಕಿಮ್ಮು ಅಣ್ಣ icecream ತಿಮ್ಮದು. ಆಯ್ ಚುಬ್ಬಿ, ಚೂರು ಚಳಿ ಮುಟ್ಟಿಸುದು ನಾನು, ಹಾಗಾದ್ರೂ ಹೇಳ್ತಾಳ ಅಂತ. ಆಹಾ, ಎದ್ದದ್ದೇ ಕಣ್ಣಿಗೆ icecream ಕಂಡಿತು, ರಪ್ಪ ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ ನೋಡಿ. ಬೇಕಾ ಬೇಕಾ? ಪುಟ್ಟಕ್ಕದಾದೆ ಅಮ್ಮ ತಿಂತಾತ. ಬಾ ಕೊಡ್ತೆ. ಜಸ್ಟ್ ಮಳೆ ಬಿಟ್ಟದಷ್ಟು ಒಳ್ಳೆ ಮಳೆ ಬಂದಿತ್ತಾಯ್ತಾ ನೋಡಿ. ಕೈ ಪೂರ್ತಿ ಲಂಬನ ಹೂ ಉಂಟು, ಪರ್ಪಲ್ ಕಲರ್ ಇದು. ನೀರು ಬಿಡೋಣ ನೋಡ್ತಾ ಹಂಗೆ ಅಲ್ಲಿ ನೀರು ಬಿಡ್ತಾ ಇದ್ದು ಆಯಿತಾ. icecream ಎಲ್ಲ ಗಮ್ಮತ್ತು ತಿಂದಾಗಿದೆ ಅಲ್ಲ, ಹಾಗೆ ಮಳೆ ಬಿಟ್ಟ ತಕ್ಷಣ ಈಗ ಹೂ ಕೊಯ್ಲಿಕ್ಕೆ ಬಂದದ್ದು. ಓ, ಅಲ್ಲಿ ಬಲಿಯಂದ್ರ ಹಾಕಿದ್ದಾರೆ ನೋಡಿ ಮಾವ, ತೋರಿಸ್ತೇನೆ ಅಲ್ಲಿ ಹೋಗಿ. ಅದಕ್ಕೆ ಬಲಿಯಂದ್ರನಿಗೆ ಹೂವಿನ ಮಾಲೆ ಒಂದು ಆಗಬೇಕಿತ್ತು, ಹಾಗೆ ಲಂಬನ ಕೊಯ್ಲಿಕ್ಕೆ ಬಂದದ್ದು. ವಾತಾವರಣ ಎಷ್ಟು ಬ್ಯೂಟಿಫುಲ್ ಆಗಿ ಉಂಟು ಗೊತ್ತುಂಟ, ತೋರಿಸ್ತೇನೆ. ಇದೀಗ ನಮ್ಮ ಕೆದೆ ಅಂದರೆ ದನದ ಹಟ್ಟಿ, ಅದರ ಹಿಂದೆ ನೋಡಿ ಸೂರ್ಯ ಯಾವ ಥರ ಬಂದಿದ್ದಾನೆ ಅಂತ. ಫುಲ್ ಆಕಾಶ ನೋಡಿ ಎಷ್ಟು ಕಲರ್ಫುಲ್ ಆಗಿ ಉಂಟು, ಪರ್ಪಲ್ ಬ್ಲೂ ವೈಟ್ ನೋಡಿ ಮಿಂಚ್ತಾ ಉಂಟು ಅದರ ಎಡೆಯಲ್ಲಿ, ಸೂಪರಾಗಿ ಉಂಟು. ಒಂದು ಬದಿಯಲ್ಲಿ ಆ ಮನೆಗೆ, ನಮ್ಮ ಎದುರಿರುವ ಆ ಮನೆಗೆ ಸೂರ್ಯನ ಕಿರಣ ಹೊಡಿತಾ ಉಂಟು. ಇಲ್ಲಿ ತೆಂಗಿನ ಮರಕ್ಕೆ ಎಲ್ಲ ಮೇಲೆ ಎಲ್ಲ ನೋಡಿ ವಾತಾವರಣ ಎಷ್ಟು ಬ್ಯೂಟಿಫುಲ್ ಆಗಿ ಉಂಟು ಅಂತ.
ಅಲ್ಲಾಗೆ ಬಾ.
ಅಲ್ಲೇ ಆಗಿ ಬಾಂದೆ ಬತ್ತೆ ಮಗಳು ಆಯ್ತಾ. ಎಲ್ಲ ಮನೆಗೆಲ್ಲ ಶೇಡ್ ಹಾಕಿದ ಹಾಗೆ ಆಗಿದೆ. ಬತ್ತೆ ಹೋ ಪಾಂದೆ ಬಪ್ಪ ಜೊತ್ಲೆ ಗೋಪ. ಎಂತದು ಪೀಪಿ ಕಟ್ಟಕ್ಕಿದ, ಪೀಪಿ ಕಟ್ಟಕ್ಕು ನೋಡಿಲ್ಲಿ ಚಾಮಿಗೆ, ಅಮ್ಮನ ಕೈಲೇ ನೋಡಿಲ್ಲಿ ಪೀಪಿ, ಅದ್ರ ಕಟ್ಟಕ್ಕೆ ಈಗ ಚಾಮಿಗೆ.
ಅಪ್ಪ.
ಬಲೀಂದ್ರ.
ಹಾಂ, ಮುಟ್ಲಿಲ್ಲ ಬಲಿಯಂದ್ರನಾ? ಆಯ್ತಾ, ಬಲಿಯಂದ್ರ ಇದು ತೋರಿಸ್ತೇನೆ ಅಂತ ಹೇಳಿದಲ್ಲ ನೋಡಿ. ಕೆಲವರು ಬಲಿಪಾಡ್ಯಮಿ ದಿನ ಬಲೀಂದ್ರ ಪೂಜೆ ಇರೋ ದಿವಸವೇ ಹಾಕ್ತಾರೆ. ಕೆಲವರು ಎಷ್ಟು ದಿವಸ ಹಬ್ಬ ಆಚರಣೆ ಬರ್ತದೆ, 2 3 ಅಷ್ಟು ದಿವಸ ಕೂಡ ಇಟ್ಟು ಆರಾಧನೆ ಮಾಡ್ತಾರೆ. ಇಲ್ಲಿ ನೋಡಿ, ನನಗೆ ಪ್ರಕೃತಿಯನ್ನು ನೋಡಿದಷ್ಟು ಸಾಕಾಗ್ತಾ ಇಲ್ಲ, ಅಷ್ಟು ಚೆಂದ ಉಂಟು. ಸೂರ್ಯನ ಲೈಟ್ ಒಂದು ಕಡೆ, ಪರ್ಪಲ್, ಬ್ಲೂ, ವೈಟ್ ಮೋಡದ ಶೇಡ್ ಒಂದು ಕಡೆ, ಈ ಕಡೆ ಆರೆಂಜ್, ಎಲ್ಲೋ. ಆತೆ ಆಡು, ಆತೆ ಆಡ್ತೆ ಆಡೇನೆಂತ ನೋಡು, ಗುಡುಗುತ್ತ ಗಾನೋಳ ಹೋತೆ. ಅದ ಅದ ಹಕ್ಕಿ ನೋಡು ಮೇಲೆ ಹಾರುದದ, ಅದ ನೋಡು, ವಾವ್ ನೋಡು. ಚೋರ್ ಮಳೆ ಬಿಟ್ಟತ್ತಲ್ಲ, ಹಂಗದವೆಲ್ಲೋ ರಕ್ಷಣೆ ಪಡ್ಕೊಂಡಿತ್ತವು ಮಳೆಗೇಳಿ. ಈಗ ಹೋಗ್ತಾ ಇದ್ದವು ಅದ್ರ ಗೂಡಿಂಗೆಲ್ಲ ಹಕ್ಕಿಗ. ಮಗ ಒಂದು ಹೂಗು ಬಿದ್ದಿದ್ದು, ಅದು ಬೇಡ ಅದು ಬೇಡ ಅದು ಬೇಡ, ಅಲ್ಲೇ ಇರಲಿ, ಮತ್ತೆ ಯಾರೋ ತೆಗೆದು.
ಫ್ಲವರ್ ಆಗಿ ಹೋಗ್ತಾ ಇದೆ.
ಬ್ಯೂಟಿ ಫ್ಲವರ್ ಆಗಿ ಹೋಗ್ತಾ ಉಂಟಂತೆ, ಬ್ಯೂಟಿಫುಲ್ ಆಗಿ. ಪಿಪಿ
ಬ್ಯೂಟಿಫುಲ್ ಆಗಿ.
ಅಕ್ಕಿಮ್ಮ ಹೆಂಗೆ ಮಗಳ ಅಕ್ಕಿಮ್ಮ ತಿಮ್ಮದ ಹೆಂಗೆ ತೋರ್ಸು.
ಅಮ್ ನಮ್ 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 ಎಲ್ಲ ತಿಂದು ಮುಗಿಸಿದ. ನನ್ನ ಕೈಲಪ್ಪದೆಲ್ಲ ತಿಂದು ಮುಗಿಸಿದ.
ಹಾಂ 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 ಹಾಂ
ದೇವರಿಂಗೆಲ್ಲ. ಇದೇ ಒಂದೇ ಇದು.
ಹ್ಞೂ ಹ್ಞೂ ಅಕ್ಕಮ್
ಅಕ್ಕಿ ಅಕ್ಕಿ ಹಿಂಗ ತಿನ್ನ ಅಮ್ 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 ಅಮ್.
ಬಲಿಯೇಂದ್ರನಿಗೆ ಹೂವಿನ ಮಾಲೆ ಕಟ್ಟಿ ಹಾಕಿ ಆಯಿತು ಲಂಬನದ್ದು. ಒಳ್ಳೆ ಮೋಡ ಮಳೆ ಎಲ್ಲ ಉಂಟು. ಹಬ್ಬಕ್ಕಾಗುವಾಗ ಪಟಾಕಿ ಎಲ್ಲ ಹೊಡೆಯುವಾಗ ಹೀಗೆ ಮಳೆ ಬಂದರೆ ಎಲ್ಲ ಬೇಜಾರಲ್ಲ. ಸೇಳ ಮಾಡ್ಕೊಂಡು ನಿಂತಿದ್ದಾರೆ ಇಬ್ಬರು ಸಹ. ಆಹಾ, ನೋಡಿದವರು ಲೈಟ್ ಹಾಕಿ ಚಂದವನ್ನು, ಬಲಿಯೇಂದ್ರನ ಚಂದವನ್ನು. ಇವತ್ತು ನೈವೇದ್ಯಕ್ಕೆ ನೀರು ದೋಸೆ, ಆಮೇಲೆ ಅವಲಕ್ಕಿ ಆಯಿತಾ, ಎಲ್ಲ ರೆಡಿ ಆಗಿದೆ. ಇನ್ನು ಪೂಜೆ ಒಂದಾದರೆ ಆಯಿತು.
ಪೂಜೆದು ಕ್ಲಿಪ್ಪಿಂಗ್ಸ್ ತಗೊಳ್ಲಿಕ್ಕಾಗಲಿಲ್ಲ. ಇದು ಪೂಜೆ ಆದ ನಂತರ ಸುತ್ತು ಬರ್ತಾ ಇದ್ದಾರೆ ತುಳಸಿ ಕಟ್ಟೆ ಹಾಗೆ ಬಲಿಯೇಂದ್ರನಿಗೆ. ನಾನಿವತ್ತು ಸ್ವಲ್ಪ ಹಣತೆಯನ್ನು ಹೊತ್ತಿಸೋದು ತಡ ಆಯಿತು. ನನಗೆ ಅರೇಂಜ್ ಮಾಡಲಿಕ್ಕೆ ಇವತ್ತು ಯಾಕೆ ಸಡನ್ನಾಗಿ ಮರ್ತೋಯ್ತು ಅಂತ ಗೊತ್ತಾಗ್ತಾ ಇಲ್ಲ. ನೆನಪಿತ್ತು, ಆದರೆ ಅದನ್ನು ಅರೇಂಜ್ ಮಾಡಲಿಕ್ಕೆ ಮರ್ತೋಯ್ತು. ಆದರೂ ಪೂಜೆ ಮುಗಿಯೋ ಹೊತ್ತಿಗೆ ಆಗಬೇಕು ಅಂತೇಳಿ ಹರಿಬರಿಯಲ್ಲಿ ಹೊರಟು ಮಾಡಿದೆ. ನನ್ನ ಮಗ ಕಂಪ್ಲೀಟ್ ಹಣತೆ ಇಡಲಿಕ್ಕೆ ಹೆಲ್ಪ್ ಮಾಡಿದ್ದಾನೆ, ಹಾಗೆ ಬತ್ತಿ ಇಡಲಿಕ್ಕೆ ಹೆಲ್ಪ್ ಮಾಡಿದ್ದಾನೆ, ಹಾಗೆ ಅತ್ತೆ ಹಣತೆ ಉರಿಸ್ಲಿಕ್ಕೆ ಹೆಲ್ಪ್ ಮಾಡಿದರು. ಹಾಗಾಗಿ ನನಗೆ ಸ್ವಲ್ಪ ಬೇಗ ಆಯಿತು. ಮತ್ತು ನಮ್ಮ ಪುಟ್ಟಕ್ಕ ಕೂಡ ಅಣ್ಣನಿಗೆ ಬತ್ತಿ ತಗೊಂಡು ಹೋಗಿ ಕೊಡಲಿಕ್ಕೆ ಹೆಲ್ಪ್ ಮಾಡಿದ್ದಾಳೆ.
ಇಲ್ಲ, ಇನ್ನೂ ಇದ್ದು.
ಅಲ್ಲಿ.
ಹ್ಞೂ.
2, 3 ಕುರಿ.
ಹೀಗೆ ಮಾಡಿದ ಇಷ್ಟು ಹಿಂಗೆ ಮಾಡಿದ.
ಹ್ಞೂ. ರಜ್ಜ ನಿಲ್ಲು. ಹಾಂ, ಆ ಹೊಗೆ ಮೂಸಲಾಗದು ವಿಷ. ಹಾಂ.
ಈ ಗನ್ನ ಮೊನ್ನೆ ಕೊಚ್ಚಿಯಿಂದ ತೆಗೆದದ್ದಾಯ್ತು, ಇವನಿಗೊಂದು ಇವನ ಭಾವನೆಗೊಂದು.
ಅರೆ ಮೂಸ್ಲಾಗ.
ಅದು ಮದ್ದು, ಅದು ಒಂದು ಆಗಿ ರಜ್ಜೆ ಆಯ್ತು
ಹಾಂ.
ಮುಗಿತು.
ಹ್ಞೂ.
ಮುಗುತ್ತಾನೆ ಹೊಟ್ಟಿತಾನೆ.
ಇಲ್ಲಿ ನೋಡಲಿ ಅದ ಅದು ಅದು. ಹಾ ಹಾ. ಇಟ್ಟ. ಈ ತುದಿಯಿಂದ ಈ ತುದಿಯವರೆಗೆ. ನಾನು ಮದುವೆಯಾಗಿ ಬರುವಾಗ ಒಂದು 12ರಿಂದ 18 ಹಣತೆ ಇತ್ತಷ್ಟೇ. ಈಗ ಅಭಿವೃದ್ಧಿ ಆಗಿ ಆಗಿ ಇಷ್ಟು ಹಣತೆಗಳಾಗಿವೆ. ಇನ್ನೂ ಉಂಟು, ಮೇಲೆಲ್ಲ ಹೊತ್ತಿಸ್ಬೇಕು ಅಂತ ಐಡಿಯಾ ಉಂಟು. ಆದರೆ ಮಳೆ ಬರ್ತದೆ, ಎಂತ ಮಾಡಲಿಕ್ಕೂ ಆಗೋದಿಲ್ಲ.
ಈ ಬೆಳಕಿನ ಹಬ್ಬ ನಿಮ್ಮ ಬಾಳಲ್ಲಿ ಯಶಸ್ಸು, ನೆಮ್ಮದಿ, ಸಂತೋಷ, ಆರೋಗ್ಯ ತರಲಿ ಅಂತ ಆಶಿಸ್ತೇನೆ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.